ಆ ಘಟನೆಗಳು ಅದು ಸತ್ಯ ಆಗಿದ್ದರೆ, ಅವರು ಆರೋಪಿಯಿಂದ ಅಪರಾಧಿ ಅಂತ ಸಾಬೀತಾದರೆ ಭಾಳ ಅಸಹ್ಯಕರವಾದ ಒಂದು ಘಟನೆ. ಅದು ಯಾವುದೇ ಮಹಿಳೆಯು ಒಪ್ಪಿಕೊಳ್ಳುವಂತಹ ಅಥವಾ ಗೌರವದಿಂದ ಕೂಡಿರುವಂಥ ಘಟನೆಗಳು ಖಂಡಿತವಾಗ್ಲೂ ಅಲ್ಲ. ಆದರೆ ಜನತಾದಳ ಪಕ್ಷದಲ್ಲಿ ಅವರು ಉಚ್ಚಾಟನೆ ಮಾಡ್ತಿರೋದಾಗಲಿ, ಅವರಿಗೆ ಶಿಕ್ಷೆ ಕೊಡೋದಾಗಲಿ, ಅವ್ರಿಗೆ ಏನು ಇದು ಮಾಡ್ತಿದ್ದಾರೆ ಅದು ಅವರಿಗೆ ಬಿಟ್ಟಂಥ ವಿಚಾರ, ಆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಆದರೆ ಒಬ್ಬ ಮಹಿಳೆಯಾಗಿ ಬಹಳ ಅಸಹ್ಯ ಅನ್ನುವಂಥ ಒಂದು ಪ್ರಕರಣ ಅನ್ನೋದಂತೂ ಸತ್ಯ.
ಈಗ ಮೈತ್ರಿ ಆಗಿರುವ ಸಂಬಂಧ ಬಿಜೆಪಿಗೆ ಹೊರತು ಬೀಳ್ತಾ ಇದೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಈಗ ಎರಡೂ ಪಕ್ಷ
ಇಲ್ಲ ಕೇಳಿ, ಆಗ ಈಗಾಗಲೇ ಆ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವ ಕುಮಾರಸ್ವಾಮಿಗಳು ಅವ್ರು ಹೇಳಿದ್ದಾರೆ, SIT ಕೊಟ್ಟಿದ್ದೀವಿ ಮತ್ತು ಅವ್ರಿಗೆ ತನಿಖೆ ನಡೀತಾ ಇದೆ, ತನಿಖೆ ನಡೆದಾದ ಮೇಲೆ ಅದು ಸಾಬೀತಾದರೆ ನಾವು ಉಚ್ಚಾಟನೆ ಮಾಡೋದು ಖಂಡಿತ ಅಂಥೇಳಿ ನಿಮ್ಮ ಹತ್ರನೇ ಹೇಳ್ಕೊಂಡಿದ್ದಾರೆ. ಅವರೇ ಆ ರೀತಿ ಹೇಳ್ಕೊಂಡಿರುವಾಗ, ಅವರೇ ಅಷ್ಟು ಗಟ್ಟಿ ನಿಲುವು ತಗೊಂಡಿರುವಾಗ BJP ಪಾರ್ಟಿಗೂ ಆ ನಿಲುವಿಗೂ ಅಥವಾ ಆ ಘಟನೆಗೂ ಏನೇನೂ ಸಂಬಂಧವಿಲ್ಲ.
ಈಗ ಇನ್ನು SIT report ಬರೋದಕ್ಕೆ ಮುಂಚಿತವಾಗಿ ಆಲ್ರೆಡಿ ಉಚ್ಚಾಟನೆ ಮಾಡಿದ್ರು ಅಂದರೆ ಅದರ ಅರ್ಥ ಅದರಲ್ಲಿ ಇನ್ವಾಲ್ವ್ ಆಗಿದೆ.
ಇರ್ಬೋದು. ಹಂಗಿದ್ರೆ ಮತ್ತು ಅದೇ ಒಬ್ಬ ಮಹಿಳೆಯಾಗಿ ಮತ್ತು ಅಸಹ್ಯ ಹುಟ್ಟಿಸುವಂಥ ಸಂಗತಿ ಅದು. ಖಂಡಿತವಾಗ್ಲೂ ಇದನ್ನು ಕಡಾಖಂಡಿತವಾಗ್ಲೂ ಖಂಡಿಸ್ತೇನೆ.
ಅಲ್ಲಿಗೆ ಚಾಲು ಮಾಡಿ.
ಪ್ರತಿಭಟನೆ ಚಾಲು ಮಾಡಿದ್ರು.
ಹಾಂ, ಒಳ್ಳೆಯದು, ಒಳ್ಳೆಯದು.
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್.
ಇದು ಒಳ್ಳೆಯ ವಿಚಾರಗಳಿಗೆ ಪ್ರತಿಭಟನೆ ಮಾಡಿದ್ರೆ ನಾವು ಕೂಡ welcome ಮಾಡ್ತೀವಿ.